ಅಲ್ಲ ಲೇ ಪಲ್ಲವಿ, ಅಲ್ಲ ಮೊನ್ನೆ ಮೊನ್ನೆ ಎಕ್ಸಾಮ್ ಮುಗ್ದಾವು, ಮತ್ ಬುಕ್ ಹಿಡ್ಕೊಂಡು ಓದ್ಕೊಂತ ಕುಂತಿಲ್ಲ. ಸೂಟಿ ಐತಿ, ಅಟ್ ಕಸ ಗುಡ್ಸುದು, ಆಮೇಲೆ ಬಾಂಡೆ ತಿಕ್ಕುದು, ಬಾಳ ಸ್ವಲ್ಪ ಸಣ್ಣ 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 ಕೆಲಸ ಮಾಡ್ಬೇಕು ನೀನು. ರೀ, ನೀವರ ಹೇಳ್ರಿ ಈಕಿಗೆಟ. ಯವ್ವ, ಏನ್ ಗೊತ್ತನ, ಈಗ ಎಕ್ಸಾಮ್ ಮುಗ್ದಾವಲ್ಲ, ಸರ್ ಗ್ರಾಮರ್ ಹೇಳಾಕತ್ತಾರ. ಇಂಗ್ಲಿಷ್ ಗ್ರಾಮರು, ಆಮೇಲೆ ಕನ್ನಡ ಗ್ರಾಮರು, ಬರೀ ಹಿಂದಿ ಗ್ರಾಮರ್, ಬರೀ ಗ್ರಾಮರ್ ಬಿಡಿಸಾತಾರ ಈಗ 10ನೇ ತಾರೀಕಿನ ಮಟಾನು. ಅದಕ್ಕ ಎಲ್ಲಾನು ಬರೆದು ಇಟ್ಕೊಂಡ್ರ ನಂಗೆ ಮುಂದೆ ಈಸಿ ಆಗೋದಿಲ್ಲ. ಅದ್ರಾಗ ಹತ್ತು ಎಷ್ಟಿಗೆ ಆರನೇ ತ ಮುಗುದ್, ನಂದು ಏಳನೇ ತ ಚಾಲು ಇನ್ನ. ಅಯ್ಯ, ನಿಮ್ಮ ನಿಮ್ಮ ಶಾಲಿದ್ದಾಗ ಬರೇ ಬುಕ್ ಹಿಡಿದು ಓದುದು ಬರೀದು ಓದುದು ಬರೀದು ಇದೆ. ಈಗ ಎಕ್ಸಾಮ್ ಅರ ಮುಗಿದು ಸೂಟಿ ಕೊಡಾಕ್ ಬಂತ, ಅಟ ಮನ್ಯಾಗ ಏನಾರ ಹೆಲ್ಪ್ ಆಕತ್ತಂದ್ರ ಅದನ್ನೂ ಮಾಡುದಿಲ್ಲ. ನನಗರ ಈ ಕೆಟ್ಟ ಬಿಸಿಲ ಮನಿ ಹೊರೆ ಮಾಡಿ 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 ಸಾಕಾಗಿ ಹೋಗೈತ್ ನೋಡು.
ಅಲ್ಲ, ನಿಲ್ಲಿಸ್ತೀನಿ ನಿಂದು ಸಾಕಿನ್ನ. ಅಲ್ಲ, ನನ್ನ ಮಗಳಿಗೆ ಹೊರ ಹೇಳಬೇಡ ಅಂದ್ರೆ ಮುದ್ದಾಮ್ ಹೇಳ್ತೀನ.
ಅಲ್ರಿ, ನಿಮ್ದೊಳೆ ಕತಿ ಆತಲ್ಲ. ನಾವು ಸಣ್ಣರಿದ್ದ ಹೆಂಗ್ ಮಾಡ್ತಿದ್ವಿ ಗೊತ್ತೈತನ? ನಮ್ಮವ್ವ ನಮ್ದು ಶಾಲಿ ಇನ್ನೇನ್ ಸೂಟಿ ಕೊಡ್ತಾನ ಅನ್ನೋದಕ್ಕ ಅಂತಂದ್ರ ಶಾವ್ಗೆ ಮಾಡೋದು, ಸೌತಿ ಬೀಜ ಮಾಡೋದು, ಹಪ್ಪಳ, ಇವು ಚಾರು ಚೂರು ಕೆಲಸ ನಮ್ಮನ್ನ ಕರ್ಕೊಂಡ ಮಾಡ್ತಿದ್ಲು. ಅದಲ್ದೆ ಬಾಸ್ಕೆಟ್ ಹೆಣೆ ಕಲ್ಸೋದು, ಆಮ್ಯಾಗ ಪಡದೆ ಉಲನಿಂದ ಉಲನ್ ತಗೊಂಬಂದ್ ಕಾಸ್ ಪಡದೆ ಹೆಣೆ ಹಚ್ಚೋದು, ಏನಾರ ಒಟ್ಟ ನಮ್ಮನ್ನ ಕಾಲಿನ ಬಿಡ್ತಿರ್ಕಿಲ್ಲ. ಏ, ಅದನ್ನ ಇದನ್ನ ಚಾರು ಚೂರು ಏನಾರ ಕಲ್ಕೋರಿ, ಎದಕ್ಕರ ಬರ್ತತಿ ಅಂತ ಹೇಳಿ. ನಾವು ಈಕಿ ಕೈಯಾಗ ಬುಕ್ ಪೆನ್ ಯಾವಾಗ ನೋಡ್ತಾನೆ, ಬರೀ ಅದೊಂದೇ ಇರತ್ ನೋಡು. ಅಲ್ಲ, ನಮ್ಮ ನಾವ್ ಹೆಣಿತೀವಂತೆ, ನಮ್ಮ ಬಾಜು ಮನೆ ನಮ್ಮ ಕ್ಲಾಸ್ಮೇಟ್ ಹುಡುಗ್ಯಾರ ಅವ್ರು ಹೆಣಿತಾರಂತೆ. ನಾವು ಅವರು ನಾವು ಕಾಂಪಿಟೇಷನ್ ಮ್ಯಾಗ ಕಲ್ಕೋತಿದ್ವಿ ಗೊತ್ತೈತನ? ಇವ್ ಕಾಲ್ ಒರ್ಸು, ತಟ್ಟು, ಆಮ್ಯಾಗ ತಟ್ಟಿನ ಮ್ಯಾಗ ಮುಚ್ಚೋದು, ದೇವ್ರಿಗೆ ಅದು ಎಡಿ ತಗೊಂಡ್ ಹೋಗ್ತೇವಲ್ಲ ಅದ್ರ ಮ್ಯಾಗ ಮುಚ್ಚೋದು, ಉಲ್ಲನ್ಲೆ ಹೆಣ್ಕೊಳ್ಳೋದು, ಆಮೇಲೆ ಮ್ಯಾಟಿ ಎರಿಬ್ಯಾಗ ಸದ್ಯಕ್ಕೆ ಕಣ್ಣ ಕಣ್ಣಿಟ್ಟು ಹೆಣಿತಿದ್ವಿ ಗೊತ್ತೈತನ? ಇವಕ್ಕೆಲ್ಲ ಏನ್ ಗೊತ್ತೈತಿ ಈಗಿನ ಕಾಲದ ಮಕ್ಕಳಿಗೆ?
ಅಯ್ಯ ಅಯ್ಯ, ಈಗೆಲ್ಲ ದುಡ್ಡಿನ ಮೇಲೆ ನಿಂತೈತಿ ಕಾಲ. ದುಡ್ಡು ಕೊಟ್ರೆ ಏನ್ ಬೇಕಾದ್ ಸಿಗ್ತೈತಿ. ಅಂತದ್ ಕೂತ್ಕೊಂಡು ಈಗೆಲ್ಲ ಅಂತದ ಯಾರು ಮಾಡ್ತಾರೆ ಹೇಳು?
ಏನನ್ರಿಪ್ಪ ನೀವು, ನಮ್ದು ಹಳ್ಳಿ ಲೈಫ ಚಂದ ನೋಡು.
ಅಯ್ಯ, ನಮ್ಮ ತಂಗಿನ ಮಾಡ್ತಿದ್ಲು ಸಣ್ಣಾಕಿದ್ದಾಗೆಲ್ಲ ಗೊತ್ತೈತನ? ಮ್ಯಾಟಿ ಅರಿವೆ ಹೆಣಿದಲ್ಲ, ಆಕಿ ನೆಲು ಹೆಣಿದು, ಆಮ್ಯಾಗ ಉಲನಿನ ಪಡದೆ ಗಿಡದೆ ಅಂದ್ರೆ ಇವೆಲ್ಲ ಹೆಣಿದು ಮತ್ತೆ ಮಾರ್ತಿದ್ಲಕ್ಕಿ.
ಅಯ್ಯ, ಮತ್ ನಾನ್ ಬಂತಾಗಂತ್ರ ಒಂದಿನ ನೋಡೇ ಇಲ್ಲ ಕೆಣದಿದ್ದೆ.
ಅಯ್ಯ, ಮೊದ್ಲೇ ನಾವೆಲ್ಲ ನೋಡ್ತಿದ್ವಿ, ನಮ್ಮವ್ವ ಹೇಳಿ ಕೊಡ್ತಿದ್ದೆ, ಹೆಣಿತಿದ್ಲು. ಆದ್ರೆ ಇನ್ನು ಬಂದ್ಮ್ಯಾಗ ಏನು ಹೆಂದಿಲ್ ಕಾಣಿಸತಿ.
ನೋಡಿದೇನೆ ಪಲ್ಲವಿ, ಎಲ್ಲರೂ ಎಲ್ಲ ಮಾಡಿ ಬಂದೇವ್ ನಾವು. ಮಾಡಿ ಬಂದಲ್ಲೇ ಮತ್ತೀಗ ಏನಲ್ಲ ಅನ್ಲಂಗ ಬಾಳೆ ಮಾಡಕತ್ತೆ. ಅದು ನಿಮ್ಮ ಅಮ್ಮನ ಅಂತಕಿ ಜೋಡಿ. ಯಾಕ ಎಲ್ಲಿ ಕಾಣವಳ್ಳ? ಹೊರಗೆ ಹೋಗ್ಯಾಳ ಏನೈತಿ? ರೂಮ್ನಾಗ ಒಟ್ಟು ಕಾಣವಳ್ಳ. ಯವ್ವ, ಅಮ್ಮ ಅದಾಳಲ್ಲ, ಬಾಜು ಮನಿ ಅಕ್ಕಿ ಶಂಕರಮ್ಮ ಅದಾಳಲ್ಲ, ಅಕ್ಕಿ ಜೋಡಿ ಏನೇನ ಮಾತಾಡಕತ್ತಿದ್ಲು, ನಿಂಗ್ ಬೈಯಾಕತ್ತಿದ್ಲ ಅಮ್ಮ. ನಿಮ್ಮಮ್ಮ ಮತ್ತೆ ಈ ಮಾಡಕ್ ಕೆಲಸರ ಏನ? ನಾನು ಬೈಯುದು, ಉಗಿದು ಉಪ್ಪಿನಕಾಯಿ ಹಾಕೋದು, ಇವೆರಡ ಗೊತ್ತೈತಿ. ಮತ್ತೆ ಅಚ್ಚಿ ಕಡೆ ಕಡ್ಡಿ ತೆಗೆದು ಈಚೆ ಕಡೆ ಇಟ್ಟಿಗಿಟ್ಟಾಳಂದಿ, ಮತ್ತಕಿ ಸಮಿತೈತಿ.
ಅಯ್ಯ ಅಯ್ಯ, ಹೆಂಗ್ ಮಾತಾಡ್ತಿಲ್ಲ ನಮ್ಮ ಅವ್ವ ನೀನ?
ಅಯ್ಯ, ತನ ಕುಂದ್ರಿ. ಹೆಂಗ್ ಮಾತಾಡ್ತೀರಂತ ಒಂದಿನ ನಾನು ನನ್ ಕಷ್ಟ ನೋಡಿ ಕಾಸ್ ಹಂಗ ಹಿಂಗ ಅಂತ ಹೆಂಗ ಅನ್ನಂಗಿಲ್ಲ. ನಿಮ್ಮ ಅವ್ಗಟ್ ಬೈತಿ, ಓಡ್ ಬಂದ್ ಬಿಡ್ತೀರ ನೋಡ್ ಹಂಗ. ಅರೇ, ನಿಮ್ಗೆ ಹೇಳೋದ ಮರ್ತಿದ್ದೆ, ಭಾಳ ದಿನ ಆಗೈತ್ರಿ. ಒಂದೆರಡು ದಿನ ನಮ್ಮ ಅವ್ರ ಮನೆಗೆ ಹೋಗಿ ಬರ್ತೇನ್ರಿ.
ಹಾ, ನಿಮ್ಮ ಅವ್ವನ ತಿಳುಕಿಯ ಬ್ಯಾಡ್ಲೆ. ನಿಮ್ಮ ಅವ್ವನ ಮನೆಗೆ ಹೋದ್ರೆ ಇಲ್ಲಿ ಅಡಿಗೆ ಮಾಡೋದು, ಮನೆ ಕೆಲಸ ಮಾಡಾರ ಯಾರು?
ಅಲ್ಲ, ನಮ್ಮ ಅವ್ವನ ಮನೆಗೆ ಹೋಗುಲೇನ ಹೆಚ್ಚು ಕಡಿಮೆ ಅಂದ್ರೆ ಒಂದು 8 ತಿಂಗಳ ಆಗ್ ಬಂತು. ಅವರು ಬಂದಿಲ್ಲ, ನಾನು ಹೋಗಿಲ್ಲ. ಅಲ್ಲ, ಮತ್ತು ನೀವು ಹೋಗ್ಬೇಡ್ರಿ ಅಂತಿರ್ಲ. ಏನಿಲ್ಲ, ಎರಡ ದಿನ ಹೋಗ್ತೀನಿ. ನೀವು ಬಂದ್ ಬಿಟ್ಟು ಬರ್ತಾನಂದ್ರೆ ಬಿಟ್ಟು ಬರ್ರಿ, ಇಲ್ಲ ಅಂತಂದ್ರ ನಾನು ಪಲ್ಲವಿ ಇಬ್ರು ಹೋಗ್ತೀವಿ. ಹೆಂಗ ಇದ್ರ ಶಾಲಿ ಸುಟ್ಟಿ ಕೊಟ್ಟತೀವಿ. ಏನ ಅನ್ನಕತ್ತಾಳಲೇಪ್ಪ ನಿನ್ ಹೆಂಡತಿ?
ಏನಿಲ್ಲ ಬೇ, ಒಂದೆರಡು ದಿನ ಅವ್ರ ಅವ್ವನ ಮನೆಗೆ ಹೋಗ್ಕಾಳಂತ. ಭಾಳ ದಿನ ಆತು ನಾನು ಹೋಗೇ ಇಲ್ಲ, ಒಂದೆರಡು ದಿನ ಹೋಗಿ ಬರ್ತೇನ್ರಿ ಅನ್ನಕತ್ತಾಳ. ನಾನು ಈಗ ಎದಕ್ಕೆ ಹೋಗಿ ಬಿಡ ಅಂತಂದೆ. ಭಾಳ ದಿನ ಆತು ಅವರು ಬಂದಿಲ್ಲ ಮತ್ತು ನಾನು ಹೋಗಿಲ್ಲ. ಹೆಂಗಿದ್ರು ಪಲ್ಲವಿ ಸೂಟಿ ಕೊಡೋ ಶಾಲಿ, ಎರಡು ದಿನ ಹೋಗಿ ಬರ್ತೇನೆ, ಭಾಳ ದಿನ ಏನು ಹೋಗುದಿಲ್ಲ ಅನ್ನಕತ್ತಾಳ.
ಅಯ್ಯ, ನೀನ್ ಮತ್ತೆ ಹೋಗಿ ಕುಂತ್ರಲ್ಲೇ. ಇಲ್ಲಿ ಮನ್ಯಾಗ ಮಾಡೋದು, ಆಮ್ಯಾಗ ಹೊಲಕ್ಕೆ ಹೋಗಿ ಬರ ಅವ್ಗ ಅಡಿಗೆ ಮಾಡೋದು, ಮನ್ಯಾಗಿನ ಕೆಲಸ ಎಲ್ಲ ಯಾರು ಮಾಡಾರ? ಅತ್ತಿಯರ, ನಾ ಏನ್ ಭಾಳ ದಿನ ಏನು ಹೋಗೋದಿಲ್ಲ ತಗೋರಿ. ಬರೀ ಎರಡ ದಿನ ಹೊಕ್ಕೇನಲ್ರಿ. ರೊಟ್ಟಿ ಮಾಡಿಟ್ಟು ಹೋಗಿರ್ತೇನ್ರಿ. ಒಂದಿಟ್ ಸಾರು ಒಂದಿಟ್ ಅನ್ನ ಆಟ ಮಾಡ್ರಿ, ಹೊಕ್ಕೆ ಎರಡ ದಿನ ಹೋಗಿ ಬರ್ತೇನ್ರಿ. ಏ, ನೀ ಹೇಳ್ದಂಗೆಲ್ಲ ಆಗೋದಿಲ್ಲ ಬಿಡು. ಇಲ್ಲಿ ಮನ್ಯಾಗ ಮಾಡೋದು, ಕಟ್ಟುದು, ಬಿಚ್ಚುದು ಬಿಟ್ಟು ಅಲ್ಲಿ ಹೋಗಕ್ಕೀಗ? ನನಗೆ ಎಲ್ಲಿವ, ನನಗೆ ಆಗೋದಿಲ್ಲ ಬಿಡು. ನನಗಂತ ಈ ಕಟ್ಟ ಬಿಟ್ಟು ಮ್ಯಾಗ ಹೇಳಕ್ಕಾಗೋದಿಲ್ಲ. ನಿಮ್ಮಪ್ಪಗರ ನಿಮ್ಮಗರ ಬಂದ್ ಕಾಸು ಅವ್ರಿಗೆ ನೋಡ್ಕೊಂಡು ಹೋಗನ್. ಅಲ್ರಿ ಅತ್ತಿಯರ, ಕಾಟ ಬಿಟ್ಟು ಮ್ಯಾಗ ಕೇಳಕ್ ಆಗೋದಿಲ್ಲ ಅಂತೀರಿ, ಮತ್ತೆ ಇಡೀ ಊರೆಲ್ಲ ಅಡ್ಡಾಡ್ ಬಂದ್ ನಿಂತಿರಲ್ಲ ಈಗ. ಮತ್ ಈಗ ಎದ್ದ ಅಡ್ಡಾಡಕ್ಕಾಗತ್ ನಿಮಗ? ನಾ ಊರ್ ಹೋದ್ಮ್ಯಾಗ ಎದ್ದ ಅಡ್ಡಾಡಕ್ ಆಗೋದಿಲ್ಲ ನಿಮಗ? ಅಯ್ಯೋ, ಅಲ್ಲ ನೋಡಲ್ಲ, ನಿನ್ ಹೆಂಗ್ ಹೆಂಗಂತಾಳ ನನಗ? ಹೊಳ್ಳಿ ಹೊಳ್ಳಿ ಮಾತಾಡಕತ್ತ, ಸುಮ್ಮನೆ ಕುಂತಿಯಲ್ಲ. ಅತ್ತಿಯರ, ನಾನಂತಿ ಹಗಲ ಮಗಲನಂತ ಅವ್ರ ಮನೆಗೆ ಹೋಗುದಿಲ್ರಿ. ಅದು ಅಪರೂಪಕ್ಕೆ ಏನೋ ಜೀವ ನೆನ್ಸಿದ್ರೆ ಹೋಗ್ತೇನಿ. ಅದು ಒಂದ್ ದಿನ ಅಥವಾ ಎರಡು ದಿನ ಹೋಗಿ ಪಟ್ನ ನಮ್ಮವ್ವ ನಮ್ಮ ಅಪ್ಪನ ನೋಡ್ಕೊಂಡು ಮತ್ ಹೊಳ್ಳಿ ಬಂದ್ ಬಿಡ್ತಾನೆ. ನೀವು ಹೋಗ್ಬೇಡ ಅಂದ್ರೆ ನಾ ಬಿಡಾಕಿನಲ್ರಿ, ನಾ ಹೋಗಾಕೆ ನೋಡ್ರಿ.
ಇವ ಏನ ಅಪರೂಪಕ್ಕ ಆಕಿರ ಎಲ್ಲಿ ಹೋಗಂಗಿಲ್ಲ ಬಿಡೋಂಗಿಲ್ಲ. ಏನ ಅಪರೂಪಕ್ಕ ಹೋಗ್ಬೇಕು ಅನ್ನಕತ್ತಾಳ. ಹೋಗಿ ನೋಡ್ಕೊಂಡ್ ಬರೋಳಕ್ ಬಿಡ್ಬೆ. ಎರಡ ದಿನ ಅಲ್ಲ, ಕಟಕ್ ರೊಟ್ಟಿ ಇಟ್ಟು ಮಾಡಿಟ್ಟು ಹೋಗ್ಕಳ. ಅನ್ನ ಒಂದ್ ಈಟ್ ಮಂದ ಬೆಳೆ ಸಾರು ಮಾಡಿಟ್ರ ಅದ್ರಾಗ ಹಾಕೊಂಡ್ ತಿನ್ನಾಕ ಬರತ್ ಬಿಡು.
ನನಗೆ ಗೊತ್ತಲ್ಲ, ನನಗೆಲ್ಲ ಗೊತ್ತು. ಗಂಡ ಹೆಂಡತಿ ಎಲ್ಲ ಮಾತಾಡ್ಕೊಂಡು ನನ್ನ ಮುಂದೆ ಬೇಕು ಬೇಕಂತ ನಾಟಕ ಮಾಡಕತ್ತಿರಿಲ್ಲ ನೀವು. ನಿಂದ ಸಾತಿಲ್ಲದ ಈಗ ಹೆಂಗ್ ಜಿಗ್ಯಾಕತ್ತಾಳ ನಾ ಅಂತಾನೆ.
ಅಲ್ವೇ, ನನ್ನ ಕೇಳಿದ್ರಕಿ ನನ್ನ ಅಟ್ಟ ಕೇಳಿ ಹೋಗ್ಬಿಡ್ತಿದ್ದಿಲ್ಲ. ಮತ್ತೆ ನಿನ್ ಮುಂದೆ ಯಾಕೆ ಮಾತಾಡ್ತಿದ್ದಿ ನಾವು? ಆಕೆ ಸುದ್ದಿ ತೆಗೆದಿದ್ದೆ, ಈಗ ಸುದ್ದಿ ತೆಗ್ದಾಳ, ಊರಿಗೆ ಹೋಗ್ಬೇಕಂತ ಮಾಡೇನ್ರಿ ಅಂತ ಅಂದ್ಲು. ನಾನು ಈಗ ಎದಕ್ಕೆ ಹೋಗಿ? ನಾನು ನೀ ಬರೋಕಿನ ಮುಂಚೆನೇ ಅಂದನಿ. ಅಷ್ಟನತಿ ನೀನು ಬಂದಿ ಬಿಡು.
ಅತ್ತಿಯರ, ನೀವು ಬೇಕಾ ತಿಳ್ಕೊರಿ. ನಾ ಏನಂದ್ರು ಅದಕ್ಕೊಂದ್ ಏನಾರ ಅಣ್ಣಾರ ನೀವು ನೀವು ಇರುದ ಏನಾರ ಅಣ್ಣಾಕ. ನಮ್ಮಪ್ಪ ನಮ್ಮವ್ವಾರ ಬಂದ್ ನೋಡಾಕಂತ ಬಂದ್ರ ನೀವರ ಏನ್ ಕಮ್ಗ ಚಂದ ಮಾತಾಡೋದು ಐತಿ? ನೀವು ಕಾಟ ಹಿಡಿದು ಮಕ್ಕೊಂಡಾರ ಮ್ಯಾಗ ಹೇಳೋದಿಲ್ಲ ಅವ್ರು ಹೋಗು ಮಟಾನ. ನಿಮ್ಗೆ ಇಲ್ಲದಲ್ಲಿ ಜ್ವರ, ಇಲ್ಲದಲ್ಲಿ ನಿದ್ದಿ, ಇಲ್ಲದಲ್ಲಿ ನೆಗಡಿ ಎಲ್ಲ ಒಮ್ಮಿಕ್ಲೆ ಬಂದ್ ಬಿಡ್ತಾವ ಯಾರ ಊರಿಂದ ಬಂದ್ರ. ಅದು ನಂತ ಅವ್ರ ಮನೆಯವ್ರು ಬಂದ್ರ ಅಟ್ಟನ ಮತ್ತೆ. ಏನ್ ಮಾತಾಡ್ತಿದಿ, ಏನ್ ಮಾತಾಡ್ತಿದಿ, ಏನ್ ತಾನ? ತುಟಿ ತುಟಿ ಹೊಂದಂಗಿಲ್ಲ, ಬಾಯ್ ಬಾಯ್ ಹೊಂದಂಗಿಲ್ಲ. ನೀನು ಕುಡಿ ಯಾಕೆ ಮಾತಾಡ್ತಾಳ? ಹೋಗ ಹೋಗ್, ಬೇಕಂದ್ರೆ ಹೋಗಿರ ಹೋಗು, ಬಿಟ್ರೆ ಬಿಡು, ನನಗೇನ್ ಆಗ್ಬೇಕಾಗೈತಿ? ನನ್ನ ಬಾಳೆ ಐತಿ, ನಾ ಹೋಗುದು ಮಾಡ್ತಾನೆ, ಬರುದು ಮಾಡ್ತಾನೆ. ನಿಮ್ಗೆ ಎದಕ್ ಬೇಕಾಗೈತಿ? ತಣ್ಣಗ ಕುಂದ್ರಿ. ಮತ್ತೆ ಯಾಕೆ ಆಪತಿ ಎಲ್ಲ ಜಿಗಿದಾಡ್ತೀರಿ?
ಗೌರಿ, ಸುಮ್ಮನೆ ಒಳಗೆ ಹೋಗಿನ.
ಆತ್ ತಗೋರಿ, ನಾ ಅಂತ ಹೋಗಕ್ಕೆ ಮತ್ತೆ ಈಗ ಹೇಳೇನ್ ನೋಡ್ರಿ, ಹೋಗೋ ಟೈಮ್ದಾಗ ಜಗಳ ಮಾಡ್ಕೊಂತ ನಿಂದ್ರಾಕ್ ಹೋಗ್ಬೇಡ್ರಿ. ಎಲ್ಲ ಅನ್ನೋದು ಅಂದಿಂದ ಆಮ್ಯಾಗ ಒಳಗ್ ಹೋಗಿನ ಅಂತ ಹೇಳ ಒಟ್ಟ ನೀನು ನಿಂದ ನಾಟಕ ಗೊತ್ತಿಲ್ಲ ನಾ ಕೊಡಲ್ಲ ನನಗ.
ಮನಿಗೆ ಬಂದ್ರೆ ಯಾಕಾರ ಮನಿಗೆ ಬರ್ತಾನೋ ಅನ್ನೋ ಮಾಡ್ತೀರಿ ನೀವು ಇಬ್ರು. ಅತ್ತಿ ಸುಸಿ ಕೂಡಿ ಸಾಕಾಗಿ ಹೋಗೈತೆ ನನಗೆ.
ಯಪ್ಪ, ಅವ್ರಿಬ್ರ ಬಗ್ಗೆ ನೀ ಯಾಕೆ ಟೆನ್ಷನ್ ಮಾಡ್ಕೋತಿಪ್ಪ? ಅವ್ರ ಈಗ ಜಗಳ ಮಾಡ್ತಾರೆ, ಇನ್ನಟ್ ನಿಂತ ನಮ್ಮ ಅಮ್ಮನ ಚಾ ಹಾಕೊಂಡ್ ಬರ್ಲೇ ಗೌರಿ ಅಂತಾಳ, ಈಕಿ ನಮ್ಮ ಅವನು ಅತ್ತಿಯರ ಊಟ ಮಾಡ್ಬರ್ರಿ ಅಂತಾಳ. ನೀ ಯಾಕೆ ಟೆನ್ಷನ್ ಮಾಡ್ಕೋತಿ ಅವ್ರ ಸಂಬಂಧ?
ಅವ್ರ ಸಂಬಂಧ ಯಾರು ಟೆನ್ಷನ್ ಮಾಡ್ಕೋತಾರವ? ಆಕಿನ ಮುಂದೆ ಈಕಿನ ಬೈದು, ಈಕಿನ ಮುಂದೆ ಆಕಿನ ಬೈದು. ಇಲ್ಲ ಅಂದ್ರೆ ನನಗೊಂದು ರೊಟ್ಟಿ ಕೊಡೋದಿಲ್ಲ ನಿಮ್ಮವ್ವ. ನಿಮ್ಮಮ್ಮ ಆರಾಮ್ ಕುಂದ್ರೆ ಉಣ್ಸು ಕೊಡೋದಿಲ್ಲ. ಅದಕ್ಕೆ ಆಕಿ ಮುಂದೆ ಈಕಿನ ಬೈತೀನಿ, ಈಕಿ ಮುಂದೆ ಆಕಿನ ಬೈತೀನಿ.
ಯಪ್ಪ, ನಾನು ಅವ ಊರಿಗೆ ಹೋಗ್ತೀವಿ ಹಂಗಾರ, ನೀನು ಬರ್ಬೇಕಿಲ್ಪ ನಮ್ಮನ್ನ ಕಳ್ಸಾಕ.
ನೋಡೋಣ ತಡಿಯ. ಮತ್ತೆ ಬಾನ ಅಂತಾಳ ಆಕಿ. ಯಾಕೆ ಹೇಳಿ ನಾನು ಬಿಟ್ಟು ಹೋಗ್ಕಾಳು? ಬಂದು ನಿಮ್ಮನ್ನ ಬಿಟ್ಟು ಬರ್ತಾನೆ, ಮತ್ತೆ ಬರುವ ಫೋನ್ ಮಾಡಿ ಮತ್ತೆ ಬಂದು ಕರ್ಕೊಂಡ್ ಬರ್ತಾನೆ. ಎಲ್ಲ ರೆಡಿ ಮಾಡ್ಕೊ ನಿಮ್ಮ ಅವ್ವ.
ಹೌದಾ? ಆಯ್ತಳಪ್ಪ, ನಾವು ಅಮ್ಮನ ಊರಿಗೆ ಹೋಗ್ತೀವಿ. ಭಾಳ ದಿನ ಆತಪ್ಪ. ಎಲ್ಲಿ ಅವರು ಬಂದಿಲ್ಲ, ನಾವು ಹೋಗಿಲ್ಲ.
ಹ್ಞೂನವ, ಭಾಳ ದಿನ ಆತು. ಈಗ ಚಂತಿಗೆ ಏನೇನು ಬರ್ಕೊಳದೈತಿ ಬರ್ಕೋ. ಇನ್ನು ನಾಳೆ ಹೊಕ್ಕಾಳ ಇನ್ನು ಇವ ನಾಡ್ದು ಹೊಕ್ಕಾಳ ನಿಮ್ಮವ್ವ ಏನು ಹೇಳಿಲ್ಲ. ಒಟ್ಟು ಹೊಕ್ಕಿನ ತಟ್ಟ ಅಂದಾಳ. ಏನು ಮಾಡ್ಕೊಳತ್ತಾಳ ನೋಡ್ತಾನೆ, ನಾನು ಹೋಗಿ ರಂಬೋಸ್ತಾನಕಿನ್.
ಎಷ್ಟು ದಿನ ಆಗಿತ್ತು ನಾವು ಊರಿಗೆ ಹೋಗುಲ್ಲೇ. ಅಂತೂ ಇಂತೂ ನಮ್ಮ ಅಮ್ಮನ ಊರಿಗೆ ಹೊಂಟೀವಿ ನಾವು. ಯವ್ವ, ಇದೇನೇವ ಕಾಗಿ ಮುದುಕಿ ಬಾಗ್ಲ ಹಿಡ್ದ ಕುಂತತಿ? ಯಾಕ ಅಪ್ಪ ಅಂತ ಕುಂತತಿ? ಏನಾಗೈತಿ ಏನೈತಿ ಅದಕ್ಕೆ? ಇದನ್ನ ಮಾತಾಡ್ಸೆ ಒಳಗೆ ಹೋಗ್ಬೇಕು. ಮಾತಾಡ್ಸ್ಲಂಗ ಒಳಗೆ ಹೋದ್ರೆ ಏನ್ರ ಅಂತತಿ, ಮಾತಾಡ್ಸಿದ್ರೆ ಮತ್ತೊಂದು ಏನ್ರ ಅಂತತಿ. ಏನಂದ್ರ ಅನ್ನೋದ ಇದು ಮುದುಕಿ. ಗೌರಿ ಎಲ್ಲಿದಾಳ ಏನೈತೆ ಕಾಣವಳ್ಳು, ಒಳಗದಾಳ ಏನೈತೆ. ಏನ್ ಮಾಡಕತ್ತಿ ಬೇ ಚಿಕ್ಕವ? ಓ ಶಾರವನ, ಬಾ. ಆತನ ಹೊರೆ ಎಲ್ಲ ಯಾಕೆ ಬೇ ಹಿಂಗ್ಯಾಕ್ ಕುಂತಿದಿ? ಆರಾಮದಿ ಏನಿಲ್ಲ? ಅಯ್ಯ ಬಿಡಯ್ಯವ್ವ, ಆರಾಮಿದ್ರು ಅಷ್ಟ, ಆರಾಮಿಲ್ಲ ಅಂದ್ರು ಅಷ್ಟ, ನಮ್ದು ಕೇಳಾರ ಯಾರು? ಈ ಮುದುಕಿ ತಡೋದ ಬೇಡ. ನಾಷ್ಟ ಮಾಡೇ ಇಲ್ಲವೇ? ಹಾ, ಮಾಡೇನಿ. ಗೌರಿ ಒಳಗದಾಳನ? ಹಾ, ಅದ ಆಡ ಒಳಗೆ ಕುಂತಾಳ ಕುಂಕಾಲ್ಗಿತ್ತಿ. ತನಗ ಒಳಗ ಹೋಗೋ ಸುಖ. ಗೌರಿ, ಏನ್ ಮಾಡಕತ್ತಿಲ್ಲ? ಓ ಶಾರಕ್ಕನ? ಏ ಒಳಗ್ ಬಾರ ಶಾರಕ್ಕ, ಇಲ್ಲೇ ಅದನ್ ಬಾರ ಯವ್ವ. ಬಂದ್ ತಡಿವ. ಬಿಡಾಡ್ಯಾರು ಆಡ್ಕೋತಾರ ನಂತೀನಿ, ಕಚ್ಚು ಕುಚ್ಚು ಕಚ್ಚು ಕುಚ್ಚು ಅಂತೆ. ಅಲ್ಲ, ಇಕ್ಕಿದಟ್ಟು ಕುಣ್ಯಾಕತ್ತ ನೋಡಿ, ತವ್ರ ಮನೆ ಹೋಗ್ಕೇನ್ ತವ್ರ ಮನೆ ಹೋಗ್ಕೇನಂತೆ. ಇಲ್ಲಿ ಮಾಡಾರ್ನ ಯಾರನ್ನ ಇಟ್ಟು ಹೋಗಾಳನ? ನನ್ನ ಮಗ ತಿಳಿದಿಲ್ಲ. ಎರಡು ಹೊತ್ತು ನಾನೇ ಬೇಸಿ ಹಾಕ್ಬೇಕು ಇವಂಗ. ನನ್ನ ಮಗಳರ ಇದ್ದಿದ್ರೆ ಬೇಕಾಗಿದ್ದು ಬೇಡಾಗಿದ್ದು ಎಲ್ಲ ಮಾಡ್ಕೊಂಡು ತಿನ್ಬೋದಾಗಿತ್ತು. ನನ್ನ ಮಗಳು ಇಲ್ಲ. ಈಕಿನ್ ನೋಡಿಕಿನ್ ಹಾಂಗ ಕಳ್ಳಿ ಹೆಂಗ್ ಬಂದ ಮಳ್ಳಿ ಹೆಂಗ್ ಹೊಕ್ಕೊಂಡು. ಶರ್ಕ ಬಾರ, ಕುಂದ್ರ ಬಾ. ಏನಲ್ಲೇ ನಿಮ್ಮ ಅತ್ತೆ ಹೆಂಗ್ ಕುಂತಾಳ ಅಪ್ಪ ಅಂತ ಹೇಳಿ? ಯಾಕ ಜಗಳಾದು ಮಾಡಿರ? ಯವ್ವ, ಆಕಿದು ಇದ್ದಿದ್ದ ಬಿಡು. ನಾನು ಊರಿಗೆ ಹೊಕ್ಕೇನೆ ತವ್ರ ಮನೆಗೆ, ಅದಕ್ಕೆ ಹಂಗ ಶಟಕೊಂಡ್ ಕುಂತತಿ. ಹೋಗ್ಬೇಡ ಬಿಟ್ಟಾಳೆ. ಅಲ್ಲ ಶರಕ್ಕ, ಹೆಚ್ಚು ಕಡಿಮೆ ಒಂದ್ ವರ್ಷ ಹಾಕ್ ಬಂತು, ಇನ್ನೊಂದ್ 2-3 ತಿಂಗಳಿಗೆ. ಬಾಳ ದಿನ ಆಗಿತ್ತು, ಯಾವ ಹಬ್ಬಕ್ಕೂ ಹೋಗಿಲ್ಲ, ಯಾವ ಹುಣ್ಣಿಮೆಗೂ ಹೋಗಿಲ್ಲ. ಮತ್ತ ಅಲ್ಲಿ ಹೋದ್ರೆ ಇಲ್ಲಿ ಮಾಡಾರ ಯಾರು ಇಲ್ಲ ಅಂತೇಳಿ ಏನ ಅತ್ತ ಮರ್ತ ಕುಂತ ಬಿಡೋದನ ತವ್ರ ಮನೇನು. ಬಾಳ ದಿನ ಅಲ್ಲ ಇವ, 2 ದಿನ ಹೊಕ್ಕೇನದಿದ್ ಕಾಪತಿ ಉರ್ಯಾಕತತಿ. ನಾನ ಬರ್ಬೇಕಂತ ಮಾಡಿದ್ದೆ. ಪಾರಕ್ಕಿಗೆ ಒಂದ್ ಕಾಲ್ಪ, ನಿನಗೊಂದ್ ಕಾಲ್ಪ ರೊಟ್ಟಿ ಹಿಟ್ಟು ಹಾಕಿದ್ರ ಆತ, ಮಾಡ್ತಾಳಣ ಕೇಳಿ ಬಂದ್ರ ಆತ ಅಂತೇಳಿ. ಮತ್ ನೀನ ಬಂದೆಲ್ಲ ಇವ, ಚಲೋ ಆತ್ವಾ. ಹೌದು, ಈಗೇನಾಯ್ತಲ್ಲ ಊರಿಗೆ ಹೊಂಟಿಯಲ್ಲ?
ಇವ ಏನಿಲ್ಲ, ಹಂಗ ನೋಡುವಂಗ ಐತೆ. ನಮ್ಮಪ್ಪನು ಮೊನ್ನೆ ಯಾಕ ಆರಾಮಿಲ್ಲ ಅಂದಿದ್ದ, ನಮ್ಮ ಅವ್ವನು ಆರಾಮಿಲ್ಲ ಅಂದಿದ್ಲು. ಹೋಗಿಟ್ ನೋಡ್ಕೊಂಬಂದ್ರಾತ, ಭಾಳ ದಿನ ಆತ ಅಂತ ಹೇಳಿ ನಾನ ಹೊಂಟನಿ. ಹೌದನ? ಆಯ್ತು, ಹೋಗಿ ಬಾ, ತಂದು ಕೊಡು, ಮಾಡ್ಕೊಡ್ತೇವಿ. ಏನೊಂದು ಕಾಲ್ ಬರೋ ಹಿಟ್ಟಿನ ರೊಟ್ಟಿ ಬಿಡಕ್ಕಾಗದಲ್ಲ.
ಅಲ್ಲ ಶರ್ಕ, ಹೇಳೇ ಹೇಳ್ತಾನೆ ಈಕಿಗೆ. ಎರಡ್ ಸತಿ ನಮ್ಮ ನಿನ್ ಮಂದಿ ಹೆಂಗ್ ಮಾಡಿ ಅನ್ಲೇ, ತಂದು ಕೊಡು, ಬಡದ್ ಕೊಡ್ತೇವಿ ಅಂತ ಹೇಳೇನಿ. ಮತ್ತು ಕೇಳಾಕಂತ ಅಲ್ಲಿ ಮಠ ಬರಾಕೆಂತ ಕೇಳಾಕೊಮ್ಮೆ ಮತ್ತೆ ತಂದು ಕೊಡಾಕೊಮ್ಮೆ.
ಏ ಹಂಗಲ್ಲವ, ನಿಮ್ಮ ಏನಾರ ಹೊರೆ ಇರ್ತಾವ ಸುಮ್ಮನೆ, ಅದಕ್ಕೆ ಯಾಕ ಅಂತ ಹೇಳಿ ಕೇಳಿ ಮತ್ ಕೊಟ್ರೆ ಚಲೋ ಅಲ್ಲನ? ಅಲ್ಲಲ್ಲೇ ನಾವು ಹೋಗುವಾಗ ಎರಡ್ ಸತಿ ಮಾಡಿ ಕೊಟ್ಟಿಲ್ಲ ರೊಟ್ಟಿ ನೀನು. ಏನೊಂದು ಕಲ್ಪ ಯಾಕೆ, ಎರಡು ಕಲ್ಪ ತುಂಬ ಬಡದು ಕೊಡ್ತಾನೆ. ಭಾಳ ಬೇಡ ಇವ, ಒಂದ್ ಕಲ್ಪ ನಿಮ್ದೊಂದು ಕಲ್ಪ ಹಾಕಿದೊಂದು ಕಲ್ಪ ಸಾಕು. ಎರಡು ಕಲ್ಪ ಹಿಟ್ಟಿನ ರೊಟ್ಟಿ, ಆಮ್ಯಾಗ ಒಂದು 30-40 ಚಪಾತಿ ಮಾಡ್ಕೋತಾನೆ, ಸಾಕು. ಕರ್ಚಿಕಾಯಿ ಅದು ಏನಾರ ಮಾಡ್ಕೋತಿ ಏನು? ಅಂಗಡಿಯಾಗಲ್ಲೇ ಏನಾರ ತಿನ್ನಿಸ್ ತಗೊಂಡೋಕಿ? ಕರ್ಚಿಕಾಯಿ ಅದು ಮಾಡ್ಕೊಂಡ್ರ ಹೋದ್ರ ಪಾರಕ್ಕನ ಖಾಲಿ ಅದಾಳ, ನಾನು ಖಾಲಿ ಅದನಿ, ಮೂರು ಮಂದಿ ಕೂಡಿ ಮಾಡೋಣ್ರಿ. ಏನು ಅಂಗಡಿಯಾಗ ಏನಾರ ಜಿಲೇಬಿ ಏನಾರ ತೊಗೊಂಡು ಹೋದ್ರ ಆತಂತ ಅನ್ಕೊಂಡೆ ನಾನು. ನೋಡಂತು, ಮಾಡೋದಾದ್ರೆ ಒದರ್ತೇನೆ. ಅಲ್ಲ, ರೊಟ್ಟಿ ಇಟ್ಟಾಕತ್ತಿಲ್ಲ, ಪಲ್ಲವಿ ದೊಡ್ಡಕ್ಕಾಗಿದ್ದು ನೆನಪಾತ್ಲಿ ನನಗೆ. ಇವ ನನ್ನ ಮಗಳು ಸಾಣದೈತಿ ಬಿಡ ಶರಕ್ಕ, ಅನ್ನಕ್ ಹೋಗ್ಬೇಡ ಇವ. ಹೆದರಿಕಿನ ಆಕತಿ, ಎದಿ ಡವ ಡವನ ಆತತ್ ನೋಡ್ ನಂದು.
ಅಯ್ಯ, ಅದ್ರಾಗ ಏನೈತಿಲ್ಲ. ಮತ್ತೆ ಹೆಣ್ಣು ಮಕ್ಕಳು ವಯಸ್ಸಿಗೆ ಬಂದ್ಮ್ಯಾಗ ಮತ್ತೆ ಎಲ್ಲಾರು ಆಶೆ ಆಡೋದು ಇರೋದನ್ನೇ ಇದು. ಅಲ್ಲ, ಈಗ ಎಷ್ಟನೇ ತಾಯಿಕಿ?
ಈಗ 6 ಮುಗಿದು 7ರಾಗ ಇವ, 7 8 ಹಿಂಗ ಅಕ್ಕ ಹುಡುಗರು. ಹೌದು.